ಸರ್ಕಲಲ್ಲಿ ಇರೋಂಥ ಫ್ಲೈಓವರ್ ವಿಚಾರವಾಗಿ ಈಗೇನು ಫ್ಲೈಓವರ್ ಇದೆ ತಾವು ಎಲ್ಲ ಗಮನಿಸಿದ್ದೀರಿ. ಆ ಫ್ಲೈಓವರಿನ ಏನು ಅಪ್ರೋಚ್ ಆಗಬೇಕು, ಮೇಲೆ ರೈಲ್ವೆ ಬ್ರಿಡ್ಜಿಂದ ಬಂದು ಸರ್ಕಲ್ಗೆ ಅಪ್ರೋಚ್ ಆಗಬೇಕು. ಆ ಜಾಗ ಬಂದಾಗ ಆ ಸರ್ಕಲ್ ಜಾಗಕ್ಕೆ ಬಂದಡಿಕೆ ಭಾಳ ಕಿರಿದಾಗಿದೆ. ಪ್ಲಸ್ ಸೀದಾ ಅಪ್ರೋಚ್ ಬಂದು ಸರ್ಕಲ್ಗೆ ಬಂದು ನಿಲ್ತಾ ಇದೆ. ವೆಹಿಕಲಿನ ದಟ್ಟಣೆ ನಮ್ಮೆಲ್ಲ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಭಾಳ ಹೆಚ್ಚಾಗಿರೋದ್ರಿಂದ ಅಲ್ಲಿ ಸಿಗ್ನಲ್ ಪಾಯಿಂಟಲ್ಲಿ ನಮಗೆ ಕೊಡೋ ತರ್ಟಿ ಸೆಕೆಂಡ್ಸ್ ಮಾತ್ರ ಕೊಡ್ತಾರೆ. ಸಿಗ್ನಲ್ ಬೀಳ್ತಾ ಇರೋದು ಮೂವತ್ತು ಸೆಕೆಂಡ್ ಇರುತ್ತೆ. ಯಾವಾಗ ವೆಹಿಕಲ್ಗಳು ಅತಿ ಹೆಚ್ಚು ಆ ಸಿಗ್ನಲ್ ಜಾಗಕ್ಕೆ ಬರುತ್ತೆ, ಅದ್ರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಸರ್ವಿಸ್ ರೋಡು ಭಾಳ ಕಿರಿದಾಗಿದೆ, ಫೈವ್ ಮೀಟರ್ಸು. ಅವೆರಡನ್ನೂ ಪಾರ್ಟಿಷನ್ ಮಾಡೋಕ್ಕೋಸ್ಕರ ಒಂದು ಡಿವೈಡರ್ನ ತಾವು ಗಮನಿಸ್ಬೋದು, ಒಂದು ಡಿವೈಡರ್ ರಿಟೈನಿಂಗ್ ವಾಲ್ನ ಹಾಕಿದ್ದಾರೆ. ಈ ಅಪ್ರೋಚ್ ಜಾಗದಲ್ಲಿ ತುಂಬ ಕಿರಿದಾಗಿದ್ದು ಸರ್ವಿಸ್ ರೋಡಿನ ಜನಕ್ಕೆ ಭಾಳ ಅನಾನುಕೂಲ ಆಗಿದೆ. ಆ ಭಾಗದಲ್ಲಿ ಸರ್ವಿಸ್ ರೋಡಲ್ಲಿ ಒಳಗಡೆ ಹೋಗೋದಕ್ಕೆ ಪ್ಲಸ್ ಅಲ್ಲಿಂದ ಎಕ್ಸಿಟ್ ಆಗೋದಕ್ಕೆ ತುಂಬ ಅನಾನುಕೂಲ ಆಗುತ್ತೆ. ಅದೇ ರೀತಿ ಏನು ನಾವು ಫ್ಲೈಓವರಿಂದ ಬರ್ತೀವಿ, ನಮಗೆ ಬೀಳೋ ತರ್ಟಿ ಸೆಕೆಂಡ್ಸಲ್ಲಿ ಸರ್ವಿಸ್ ರೋಡಿಂದ ಓಡಾಡೋ ಅಂಥ ಜನ ಬಲಭಾಗಕ್ಕೆ ಹೋಗ್ಬೇಕು ಡಿ ಸಿ ಆಫೀಸ್ಗೆ ಅಂದಾಗ ಅವ್ರು ಬಂದು ಅಡ್ಡಕ್ಕೆ ಬಂದು ನಿಂತ್ಕೊಂಡಿರ್ತಾರೆ. ಈ ಬಸ್ ಸ್ಟ್ಯಾಂಡ್ಗೆ ಹೋಗೋದಾಗಲಿ, ಎಡಭಾಗ ಸುಭಾಷ್ ಸ್ಕ್ವೇರ್ ಕಡೆ ಹೋಗೋದಕ್ಕಾಗಲಿ, ಇರೋ ತರ್ಟಿ ಸೆಕೆಂಡ್ಸಲ್ಲಿ ಯಾರು ಒಂದು ಅಡ್ಡ ಹೋಯ್ತು ಅಂದ್ರೂ ತೀರಾ ಆಕ್ಸಿಡೆಂಟ್ ಆಗೋದು, ಟಚ್ ಆಗೋದು ದಿನ ಅದು ಕಾಮನ್ ಆಗೋಗಿದೆ. ಹಾಗಾಗಿ ಅದನ್ನೆಲ್ಲ ಗಮನಿಸಿದಾಗ ಸಾರ್ವಜನಿಕರು ಏನು ಕೆಳಗಡೆ ಸೆಂಟ್ ಫಿಲೋಮಿನಾ ಕಾನ್ವೆಂಟ್ಗಿರ್ಬೋದು, ಅಲ್ಲಿರ್ತಕ್ಕಂಥ ಉದ್ಯಮದಿರ್ಬೋದು, ಅಲ್ಲಿ ಬರೋವಂಥವ್ರಿಗೂ ಅನಾನುಕೂಲ ಆಗುತ್ತೆ. ಅದೇ ರೀತಿ ಮೈಸೂರು ಭಾಗದಿಂದ ಫ್ಲೈಓವರಿಂದ ಏನು ಆ ಮೇಲ್ಭಾಗದಿಂದ ಬರ್ತಾರೆ, ಹೊಳೆನರಸೀಪುರದ ಭಾಗದಿಂದ ಬರುವಂಥ ವೆಹಿಕಲ್ಗಳಿಗೂ ಭಾಳ ಅಡಚಣೆ ಆಗ್ತಾ ಇದೆ. ನಮ್ಮ ಮನವಿ ರೈಲ್ವೆ ಇಲಾಖೆಗೆ ಅಲ್ಲಿರೋರೆಲ್ಲ ಹೋಗಿ ಒಂದು ರೈಲ್ವೆ ಇಲಾಖೆಗೆ ಮನವಿ ಕೊಟ್ಟಿದ್ದು, ಅದೇ ರೀತಿ ಎಂ ಪಿ ಅವ್ರಿಗೆ ಮನವಿ ಕೊಟ್ಟಿದ್ದು, ಸ್ಥಳೀಯ ಶಾಸಕರಿಗೆ ಮನವಿ ಕೊಟ್ಟಿದ್ದು, ಅವರೆಲ್ಲ ರೈಲ್ವೆ ಇಲಾಖೆಗೆ ಅವ್ರ ಲೆಟರ್ ಕೂಡ ಕೊಟ್ಟಿದ್ದರು, ಇದ್ರ ಬಗ್ಗೆ ಏನಾರ ಒಂದು ಕ್ರಮ ವಹಿಸಿ ಅಂತೇಳಿ. ರೈಲ್ವೆ ಇಲಾಖೆಯ ಮುಖ್ಯಸ್ಥರು executive engineer P W D executive ಇಂಜಿನಿಯರ್ಗೆ ಮತ್ತು ನಗರಸಭಾ ಕಮಿಷನರ್ಗೆ ಜಂಟಿ ಸಮೀಕ್ಷೆಗೆ ಅಂತೇಳಿ ಎಲ್ಲರಿಗೂ ಲೆಟ್ರ್ ಹಾಕಿದ್ರು. ಇವತ್ತು ಇದುವರೆಗೂ ಸುಮಾರು ಒಂದೊಂದೂವರೆ ತಿಂಗಳಾಗಿದೆ, ಎರಡು ತಿಂಗಳಾಯ್ತಾ ಬಂತು, ಇದುವರೆಗೂ ಜಂಟಿ ಸರ್ವೆ ಮಾಡ್ತಾ ಇಲ್ಲ. ಫ್ಲೈಓವರ್ ಮಾಡಿರುವಂಥದ್ದು ತುಂಬ ಒಳ್ಳೆಯದು, ಅದು ಮಾಡಲಾಗಿ ಇವತ್ತು ಭಾಳ ಅನುಕೂಲ ಆಗಿದೆ. ನಮ್ಮ ಮನವಿ ಅದೇ ರೀತಿ ಮಾಡಿರೋಂಥ ಪಾದಚಾರಿಗಳಿಗೆ ನೀವು ಯಾರು ಆ ಸರ್ಕಲಲ್ಲಿ ಪಾಸ್ ಆಗಬೇಕು ಅಂತಂದ್ರೆ ಸಿಗ್ನಲ್ ಬಿಟ್ಟ ಟೈಪಲ್ಲಿ ಒಂದು ಎರಡು ಜನ ಅಡ್ಡ ಹೋದರು ಒಂದು ಹತ್ತು ಹದಿನೈದು ಸೆಕೆಂಡು ಸಿಗಲ್ಲ ಸಿಗ್ನಲ್ ಪಾಸ್ ಆಗೋಕ್ಕೆ. ಹಾಗಾಗಿ ನಮ್ಮ ಮನವಿ ಇಷ್ಟೇ, ನೀವು ಜಂಟಿ ಸರ್ವೆ ಮಾಡಿ, ಅಲ್ಲಿ ಜನರ ಅಭಿಪ್ರಾಯ ಅಲ್ಲಿ ಸೂಕ್ಷ್ಮವಾಗಿ ನೀವು ಗಮನಿಸಿ, ಏನು ನೀವು ಡಿವೈಡರ್ ಮಾಡಿದ್ದೀರಾ, ಏನು ಲ್ಯಾಂಡಿಂಗ್ ಮಾಡಿದ್ದೀರಾ ಫ್ಲೈಓವರಿಂದ ಬಂದಿರೋದ, ಕನಿಷ್ಠ ಪಕ್ಷ ಒಂದು ಐವತ್ತು ಮೀಟ್ರ್ ಹಿಂದಕ್ಕೆ ಹೋಗ್ಬೋದಾ, ಏನು ಮಾಡಿದ್ರೂ ಸರಿ ಆಗ್ಬೋದು. ನೀವೇ ಅದನ್ನು ಎಲ್ಲ technically railway department, P W D department ಗೊತ್ತಿರೋದ್ರಿಂದ ಆ್ಯಸ್ ಪರ್ ರೂಲ್ ಒಂದು ಸರ್ಕಲಲ್ಲಿ ಯಾವ ಥರ ಇರಬೇಕು, ಪಾದಚಾರಿಗಳಿಗೆ ಅಲ್ಲೊಂದು ಝೀಬ್ರಾ ಕ್ರಾಸಿಂಗ್ ಇಲ್ಲ, ಆ ಕಡೆಯಿಂದ ಈ ಕಡೆ ದಾಟ ದಾಟೋದಕ್ಕೆ. ಪೊಲೀಸ್ ಸ್ಟೇಷನ್ ಕಡೆಯಿಂದ ಹಿಡಿದು ಎನ್ ಆರ್ ಸರ್ಕಲ್ ಈ ಕಡೆ ದಾಟಬೇಕು ಅಂದಾಗ ಸಿಗ್ನಲ್ ಬಿದ್ದಿರುತ್ತೆ, ಮಧ್ಯದಲ್ಲಿ ಪಾಸ್ ಆಗ್ತಾ ಇರ್ತಾರೆ. ಅಟ್ಲೀಸ್ಟ್ ಆ ಕಡೆ ಈ ಕಡೆ ಒಂದು ಸಿಗ್ನಲ್ ಲೈಟ್ ಪಾದಚಾರಿಗಳಿಗೆ ದಾಟೋದಕ್ಕೆ ಗ್ರೀನ್ ಸಿಗ್ನಲ್ ಇರುವಂಥ ಪಾದಚಾರಿಗಳನ್ನ ಅದನ್ನು ಹಾಕಬೇಕು, ಝೀಬ್ರಾ ಕ್ರಾಸಿಂಗ್ ಅವ್ರಿಗೆ ದಾಟೋದಕ್ಕೆ ಹಾಕಬೇಕು. ಅದೇ ರೀತಿ ಏನೀಗ ಅವೈಜ್ಞಾನಿಕವಾಗಿ ಡಿವೈಡರ್ ಅಲ್ಲಿವರೆಗೂ ಬಂದು ಲ್ಯಾಂಡ್ ಮಾಡಿದ್ದಾರೆ ಸರ್ಕಲ್ವರೆಗೂ, ಅದನ್ನು ತಾವೇ ಗಮನಿಸಿ. ಈಗ ದೊಡ್ಡ ಲಾರಿ ಯಾವ್ದಾರ ಬಂತು ಅಂದರೆ ತುಂಬ ಯಾವುದೋ ವೆಹಿಕಲ್ ಬಂದು ನಿಂತಿರುತ್ತೆ, ಎಡಭಾಗದಲ್ಲಿರೋ ಸರ್ವಿಸ್ ರೋಡವರು ಸರ್ಕಲ್ ಕಡೆಗೆ ಬಂದು ಅಪ್ರೋಚ್ ಆಗೋಕ್ಕಾಗಲ್ಲ. ಇದೆಲ್ಲ ತುಂಬ ಟೆಕ್ನಿಕಲಿ ಸಮಸ್ಯೆ ಆಗಿ ತೊಂದರೆ ಆಗಿದೆ. ಹಿಂದೆ ಕೂಡ ಫ್ಲೈಓವರ್ನ ಓಪನ್ ಮಾಡಿಬಿಟ್ಟು ಕ್ಲೋಸ್ ಮಾಡಿದರು. ಇದೇ ರೀತಿ ಪತ್ರಿಕಾಗೋಷ್ಠಿ ಮಾಡಿ ಯಾವ ಕಾರಣಕ್ಕೋಸ್ಕರ ಅಲ್ಲಿಗೂ ಮನವಿ ಕೊಟ್ಟೋ ಏನೂ ಸ್ಪಂದಿಸಲಿಲ್ಲ. ಪತ್ರಿಕಾಗೋಷ್ಠಿ ಮಾಡಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಫ್ಲೈಓವರ್ ಮಾಡಿರೋದೇ ಸಾರ್ವಜನಿಕರ ಅನುಕೂಲಕ್ಕೆ, ಅದು ಅನಾನುಕೂಲ ಆಗ್ತಾ ಇದೆ ಅಂದಾಗ ಏನಾಗ್ತಾ ಇದೆ ಅಂತ ಸೌಜನ್ಯ ಕೇಳೋ ಅಂಥದ್ದಾರ ಬೇಕಲ್ಲ.